ಕಡಿದು ಕಟ್ಟಾಕಿದ್ದಾರೆ ಅಂತ ಅಂತಕ್ಕಂಥದ್ದು ಲೂಟಿ ಕಾರ್ಯಕ್ರಮ ಬಿಟ್ಟು ಯಾವ ಕಾರ್ಯಕ್ರಮ ಮಾಡಿದ್ದಾರೆ ಕಾಂಗ್ರೆಸ್ ಇದ್ರೆ ಲೂಟಿಗಳ್ಬಿಟ್ಟಿದ್ದಾರೆ ಎಲ್ಲರೂ ಲೂಟಿಗಳ ಅದೇ ಅವರು ಇವರು ನಾನು ಹೇಳ್ತಾ ಇಲ್ಲ ಕಾಂಗ್ರೆಸ್ ಶಾಸಕರುಗಳೇ ಹೇಳ್ತಾ ಇದ್ದಾರೆ ನಾನೇ ಕೇಳಿದ್ರು ಕಾಂಗ್ರೆಸ್ ಶಾಸಕರುಗಳು ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಇದೊಂದು ಲೂಟಿ ಸರ್ಕಾರದ ಅದು ಲೂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಸಾರ್ವಜನಿಕ ಚರ್ಚೆ ಆಗ್ತಾ ಇರ್ತಾರೆ ಈ ಕಾವೇರಿ ಆರ್ತಿ ಬಗ್ಗೆ ಬೇಕು ತೊಂಬತ್ತೊಂಬತ್ತು ಕೋಟಿ ಕೋಟಿ ಎಷ್ಟು ಆರ್ತಿಗಳು ಮಾಡ್ತಾರೆ ಅಂತ ಗೊತ್ತಿಲ್ಲ ಈ ಕೋಟಿಗೆ ಒಂದು ದಿನ ಯಾವ ರೀತಿ ಪಾ ಮಾಡ್ತಾರೆ ಅಂತ ಅದೇ ಜನಸಾಮಾನ್ಯರಿಗೆ ಅವರು ಪಾರದರ್ಶಕವಾಗಿ ಮಾಡಿದ್ರೆ ಜನಗಳಿಗೆ ಅರ್ಥ ಆಗ್ತದೆ ಈಗಾಗಲೇ ಸಂಘಟನೆಗಳ ವಿರೋಧ ಮಾಡ್ತಾರೆ ಮೂಡ್ರಿ ಆದರೂ ಸಹ ಧಿಕ್ಕರಿಸಿ ಅವ್ರ ಕೆಲಸಗಳನ್ನ ಮಾಡಬೇಕು ನಾನು ಈ ನಡೆದಿದ್ದೇ ದಾರಿ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಹೋಗ್ತಾ ಇದ್ದಾರೆ ಬೇಡ ಅಂತ ಹೇಳ್ತಾ ಇಲ್ಲ ಇಷ್ಟು ಖರ್ಚಾಕ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ ಕೆಲವು ಟೆಕ್ನಿಕಲ್ ಇಶ್ಯೂಸ್ನ ಸಂಘಟನೆಗಳು ರೈಸ್ ಮಾಡಿದ್ದಾರೆ ಅದನ್ನು ಸಾಲ್ವ್ ಮಾಡಿಕೊಡ್ಬೇಕು ಅವ್ರನ್ನೆಲ್ಲ ವಿಶ್ವಾಸ ತಗೋಬೇಕು ಅಂತಕ್ಕಂಥದ್ದು ನಮ್ಮದು ಅಷ್ಟೇ ನಾವು ಹೇಳಿದ ತಕ್ಷಣ ವಾಪಸ್ಸು ಹೋಗಿ ಗಿರಿಯೊಡಲ್ಲ ಇದನ್ನು ಲಾಸ್ ಯಾರು ಅವ್ರಿಗೆಲ್ಲ ಲಾಸ್ ಆಗ್ಬೋದು ಅದಕ್ಕೆ ಅಗತ್ಯಲ್ಲ ಮಾಡಲ್ಲ ಯಾವುದೇ ಕಾರಣಕ್ಕೂಟಿ ಹೆಂಗೆ ಹೊಡಿಬೇಕು ಹೊಡಿತಾನೆ ಇತ್ತು ಅದನ್ನು ನಾನು ನೀನು ನಡೆದಿದ್ದೇ ದಾರಿ ಏನಾದರೂ ದೃಷ್ಟಿಯಲ್ಲಿ ಸರ್ಕಾರ ಹೋಗಬೇಕು ಒಂದ್ ಕಾವೇರಿಗೆ ಮತ್ತೊಂದು ಕಡೆ ಯಾರು ಬೇಡ ಅಂತ ಹೇಳ್ತಾ ಇಲ್ಲ ಇಷ್ಟು ಖರ್ಚಾಕ್ ಮಾಡ್ತಾ ಇದೀನಿ ಅಂತ ಕೇಳ್ತಾ ಕೆಲವು ಟೆಕ್ನಿಕಲ್ ಇಶ್ಯೂಸ್ನ ಸಂಘಟನೆಗಳು ರೈಸ್ ಮಾಡಿದ್ದಾರೆ ಅದನ್ನ ಸಾಲ್ವ್ ಮಾಡ್ಕೊಡ್ಬೇಕು ಅವ್ರನ್ನೆಲ್ಲ ವಿಶ್ವಾಸ ತರಬೇಕು ಅಂತಕ್ಕಂಥ ನಾನು ಹೇಳ್ತಿದ್ದೆ ಇವ್ರೇನು ನಾವ್ ಹೇಳಿದ ತಕ್ಷಣ ವಾಪಸ್ ಹೋಗಿ ಗಿರಾಕಿ ಹಾಕಿ ಕೊಡಲ್ಲ ಇದನ್ನು ಲಾಸ್ ಯಾರ ಅವ್ರಿಗೆಲ್ಲ ಲಾಸ್ ಆಗೋದ್ ಏನೆಲ್ಲ ಮಾಡಲ್ಲ ಯಾವೇ ಕಾರಣ ಹೆಂಗ್ ಮುಡಿವೆ ಹೊಡಿತಾನೆ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ ಇವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ ಏನು ಮಾಡ್ತಾರೆ ತೊಂಬತ್ತೊಂಬತ್ತು ಕೋಟಿ ಕಾವೇರಿ ಆರತಿಗೆ ಖರ್ಚು ಮಾಡ್ತೀವಿ ಅಂತಕ್ಕ ತೊಂಬತ್ತೊಂಬತ್ತು ಕೋಟಿ ಕಾವೇರಿ ಈ ಆರತಿ ವಸ್ತು ಏನಕ್ಕೆ ಬೇಕು ಅಂತಕ್ಕಂಥದ್ದನ್ನ ಸಾರ್ವಜನಿಕವಾಗಿ ಇವರು ಟ್ರಾನ್ಸ್ಪರೆನ್ಸಿ ಕೊಟ್ಟು ಇದು ನಮಗೆ ಈ ಸಂಘಟನೆಗಳು ಭಯ ಇದೊಂದು ದುಡ್ಡು ಒಡೆಯೋ ಕಾರ್ಯಕ್ರಮ ಆಗ್ತಾ ಇದೆ ಅಂತಕ್ಕಂಥದ್ದು ಅವ್ರ ಭಯ ಇದೆ ಇವ್ರು ಅದನ್ನೇ ಕೆಲಸವನ್ನು ಮಾಡಿ ದುಡ್ಡು ಕಾರ್ಯಕ್ರಮ ಕೊಡ್ತಾರೆ ಅಯ್ ಇವರು ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ ಇನ್ನೂ ಕೆಲವು ಸಂಘಟನೆಗಳು ಕೋರ್ಟ್ ಹೋಗಿದ್ದಾರೆ ಅದೇನೇನಾಗ್ತದೆ ವಿರೋಧ ನಡುವೆ ಗೌಪ್ಯವಾಗಿ ಸಭೆ ಮಾಡವ್ರೆ ದುಡ್ಡು ಹೊಡಿಬೇಕಲ್ಲ ದುಡ್ಡು ಹೊಡಿಯಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡಿರ್ತಕ್ಕಂಥ ಅನುಮಾನ ಸಾರ್ವಜನಿಕ ಓಡಾಡ್ತಾ ಇದೆ ಅದನ್ನ ಸಾರ್ವಜನಿಕವಾಗಿ ಇವರು ಕ್ಲಿಯರ್ ಮಾಡದೇ ಮಾಡಕ್ ಹೋದ್ರೆ ಅನುಮಾನಕ್ಕೆ ಪುಷ್ಟಿ ಕೊಟ್ಟಂಗ ಸರ್ ಇದ್ರೆಲ್ಲರ ನಡುವೆ ಗಣಿಗ ರವಿಯವರು ಮತ್ತೆ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಮಾಡೇ ತೀರ್ತೀವಿ ಯಾವ ವಿರುದ್ಧ ಇದ್ರು ವಿರೋಧ ಇದ್ರು ಅಂತ ಹೇಳಿದಾರೆ ಸರ್ಕಾರ ಯಾವ ರೀತಿ ಇದೆ ಅಂದ್ರೆ ನಾವು ಮಾಡೋದೇ ಮಾಡೋದು ಹೊಡೆಯೋದೇ ಹೊಡೆಯೋದು ನೀವು ಅಧಿಕಾರ ಕೊಟ್ಟಿದ್ದೀರಿ ನಾವು ಐದು ವರ್ಷ ಉಪಯೋಗಿಸ್ಕೊಳ್ಸಿ ಮಾಡ್ಕೊಂಡು ಡೋಂಟ್ ಕೇರ್ ಅಂತ ಮಾಡ್ತಾರೆ ಹೋಗ್ತಾ ಇದ್ದಾರೆ ಜನಸಾಮಾನ್ಯರು ಬಹಳ ಹತ್ತರಿಂದ ಗುರುತಿಸ್ತಾರೆ ನೋಡ್ತಾ ಇದ್ದಾರೆ ಅದಕ್ಕೆ ಕೊನೆ ಸರ್ ಕುಮಾರ್